ನನ್ನ ಹೆಸರು ಲಕ್ಷ್ಮೀ ಕಲ್ಯಾಣ. ನಾನು ಮಾಲೆ ಹಾಕೊಂಡು ಸ್ಕೂಲ್ಗೆ ಬಂದೆ. ಸಾರು ಗ್ರಾಮರ್ ಕ್ಲಾಸ್ ಮಾಡ್ತಾ ಇದ್ರು. ನಾನು ಡ್ರೈವ್ಗೆ V3 form ಹೇಳಿಲ್ಲ ಅಂತ ಸಾರು ಚಪ್ಪಲಿ ತಗೊಂಡು ಹಾಕಿ ಬೈದ್ರು.
ಯಾವ ಸರ್?
ನಿನ್ ಮಾಲ ಹಾಕಿರೋದು ಅವ್ರನ್ನ ಚಪ್ಪಲಿ ತಗೊಂಡು ಹಾಕ್ತೀನಿ.
ಯಾರು ಯಾವ ಸರ್?
ಹಂಗೇನು ಬೈದಿಲ್ಲ.
ಮಾಸ್ಟರ್ ಹೆಸರೇನು? ಮಾಸ್ಟರ್ ಹೆಸರೇನಪ್ಪ?
ರವಿಕುಮಾರ್ ಸರ್.
ಏನಂದ್ರು? ಕ್ಲಾರಿಟಿ ಹೇಳು.
ಚಪ್ಪಲಿ ತಗೊಂಡು ಹೊಡಿತೀನಿ.
ನಿನ್ನ ಹಂಗಂದ್ರ?
ಟೀಚರ್ ತಾನೇ.
దిగిలి పడద్దు, నువ్వు కరెక్ట్గా చెప్తామే, దిగిలి పడద్దు.
ఆసామి కూడా అడిగినాడు, ఆసామి చెప్పమంటున్నా. నువ్వు రా స్వామి. పర్వాలేదు చెప్పు స్వామి, పర్వాలేదు చెప్పు స్వామి. నేను దిగులు
తెలుగులోనే చెప్పు, పర్వాలా సమయ, తెలుగులో కూడా చెప్పు, దిగిలి పడద్దు.
ಇಬ್ರು ಒಂದೇ ಕ್ಲಾಸ್?
తెలుగులోనే చెప్పండి. వాళ్ళు దిగిలి పడిపోతున్నారు సమయ.
ನನ್ನ ಹೆಸರು ರಿಷಿ ಸರ್. ಅವತ್ತು ಟೆನ್ಸ್ ಪಾಠ ಮಾಡ್ತಾ ಇದ್ರು. ಅವತ್ತು ಏನೋ ಹೇಳಿಲ್ಲ ಅಂದ್ರೆ ಅವ್ರ ಕಾಲ್ ಕಡೆ ನುಗ್ಗಿ ಅಂತ ಹೇಳಿದ್ರು.
ಯಾರ ಕಾಲ್ ಕಡೆ?
ಅಲ್ಲಿ ಅವ್ರ ಹೆಸರು.
ಅವ್ರ ಹೆಸರು ಇಲ್ಲ? ಗರ್ಲ್ಸಾ ಬಾಯ್ಸಾ?
ಬಾಯ್ಸ್.
ಯಾ ಸರ್?
ಮಾಲೆ ಹಾಕೊಂಡು ಬರಬಾರ್ದು ಅಂತ ಏನಾದ್ರು ಹೇಳಿದ್ರಾ? ಮಾಲೆ ಹಾಕೊಂಡು ಬರಬಾರ್ದು ಅಂತ ಏನಾದ್ರು ಹೇಳಿದ್ರಾ?
ಅಂದ್ರೆ ಬೇರೆಯವ್ರ ಕಾಲ್ ಕಡೆ ನುಗ್ಗಿ ಅಂತ ಹೇಳಿದ್ರ?
ಅವ್ರು ಟೆನ್ಸ್ ಪಾಠ ಏನು ಹೇಳಿದ್ರು ಅದಕ್ಕೆ.
ಅಲ್ಲ, ಮಾಲೆ ಹಾಕೊಂಡು ಸ್ಕೂಲ್ ಒಳಗಡೆ ಬರಬಾರ್ದು ಅಂತ ಏನಾದ್ರು ಅಂದ್ರ?
ಯಾರನ್ನ ಕೇಳ್ಕೊಂಡು ಮಾಲ್ ಹಾಕಿದ್ದು ಅಂತ ಕೇಳಿದ್ರು.
ಯಾರು ಕೇಳಿದ್ದು?
ರವಿಕುಮಾರ್ ಸರ್.
ಇವ್ರೇನಾ?
ಮಾಡ್ತೀವಿ ನಾವು ಮಕ್ಕಳವರು, ನಮಗೂ ಗೊತ್ತು ಸ್ಕೂಲ್ ಅವರ್ಸ್ ಅಂತ. ನಾವು
ಜೋರಾಗಿ ಮಾತಾಡ್ಸಿ.
మాట్లాడు స్వామి, పర్వాలేదు. అస్సాం రమ్మని స్వామి, అస్సాం రమ్మని స్వామి.
ಸ್ವಾಮಿ, ಆಸಾಮ್ ಮುಂದೆ ರಮಣ.
ಅಸ್ಸಾం రమ్మని
మన కూడా మాట్లాడినాడు ఆసాం రమణ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಸರಿಯಾಗಿಲ್ಲ, ಸರಿಯಾಗಿದೆ. ಇವಾಗ ಮಾಲೆ ಹಾಕಿದಾರಲ್ಲ, ಒಂದ್ ನಿಮಿಷ ಇರಿ ಸರ್, ನಾನು ಹಾಕ್ತಾ ಅಲ್ಲ, ಮಾಲೆ ಹಾಕಿದಾರಲ್ಲ, ಬೇರೆ ಮಕ್ಕಳ ಹತ್ರ ಕಾಲ್ ಕಡೆ ನುಗ್ಗಿಸ್ಬೇಕು ನೀವು. ಬೇರೆ ಬೇರೆ ಮಕ್ಕಳ ಹತ್ರ ನುಗ್ಗಿಸ್ಬೋದಾ ಮಾಲೆ ಹಾಕಿದ್ರೆ? ಇಲ್ಲ ಅಂದಿದ್ರೆ ಮಕ್ಕಳು ಸುಳ್ಳು ಹೇಳ್ತಾರ? ನೀನು ಓದ್ತಿರೋ ನಿಮ್ಮ ಶಿಕ್ಷಣ ಮಕ್ಕಳು ಓದ್ಬಿಟ್ರೆ ಉದ್ದೇಶ ಯಾಕೆ ಮಾತಾಡ್ಬೇಕು? ಉದ್ದೇಶ ಬೇರೆ, ಅದು ಬೇರೆ ಇರ್ತದೆ. ಶಿಕ್ಷಣ ಎರಡಕ್ಕೆ ಇರ್ತದೆ. ನೀವು ಮಾತಾಡೋದು ಉದ್ದೇಶ ಒಂದು, ಉದ್ದೇಶ ಇಲ್ದಿರೋ ಮಾತಾಡ್ತೀರಾ?
ಓದೋ ಮಗು ಅದು, ಚೆನ್ನಾಗಿ ಓದೋ ಮಗು.
ಚೆನ್ನಾಗಿ ಓದಿ ಸರ್, ಓದೋ ಇದ್ದೇ ಇರ್ಲಿ, ಅದ್ರ ಬಗ್ಗೆ ಮಾತಾಡ್ಬೇಕು. ನೀವು ಮಾಲ್ ಹಾಕೊಂಡಿದ್ದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗ್ತದ?
ಫೈನಲಿ what sir, ಫೈನಲಿ ಏನ್ ಹೇಳಿ ಸ್ವಾಮೀಜಿ?
ಏನಿಲ್ಲ ಸರ್, ಇದು ಯಾಕೆ ಮಾತಾಡ್ಬೇಕು? ಉದ್ದೇಶ ಒಂದು ಉದ್ದೇಶ ಇಲ್ದಿರ ಮಾತಾಡ್ತೀರಾ?
ಬೇಜಾರಾಗಿ ಮಾತಾಡಕ್ ಹೋದ್ಬಿಟ್ರೆ ಇನ್ನೇನ್ ಅದಕ್ಕೆ ಹರ್ಟ್ ಆಗ್ಲಿ, ನಾವೇನ್ ಮಾತಾಡಿಲ್ಲ. ಓದೋ ಮಗು ಅದು, ಚೆನ್ನಾಗಿ ಓದೋ ಮಗು, ಅದಕ್ಕಾಗಿ ಇವತ್ತೇ
ಚೆನ್ನಾಗಿ ಓದಿ ಸರ್, ಓದೋ ಇದ್ದೇ ಇರ್ಲಿ, ಅದ್ರ ಬಗ್ಗೆ ಮಾತಾಡ್ಬೇಕು.
ಓದ್ಬೇಕಂತಾನೆ ಕಲ್ಸೋದು ಸರ್, ಓದ್ಬಾರ್ದು ಅಂತಲ್ಲ.
ನೀವು ಮಾಲ್ ಹಾಕೊಂಡಿದ್ದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಆಗ್ತದ?
ಫೈನಲಿ what sir, ಫೈನಲಿ ಏನ್ ಹೇಳಿ ಸ್ವಾಮೀಜಿ?
ಏನಿಲ್ಲ ಸರ್, ಇದು ಯಾಕೆ ಸ್ಕೂಲ್ ಬರೋ ಕ್ಯಾರೆಕ್ಟ್ ಸ್ಕೂಲ್ ಹೋಗೋವಾಗ ನಾವ್ ಯಾತ್ರೆ ಮಾಡೋವಾಗ ನಿಮ್ಮನ್ನು ಪರ್ಮಿಷನ್ ತಗೊಳ್ತೇನೆ, ನಾನು ಲೆಟರ್ ಕೊಡ್ತೀನಿ ನಿಮ್ಕ.
ಸೊಲ್ಯೂಷನ್ 15-20 ದಿನ ಹಾಕ್ಸ್ಬೇಡಿ. ಎಕ್ಸ್ಕ್ಯೂಸ್ ಮೈ ಮದರ್, ಲಿಸನ್. ಅದೇ ಗೊತ್ತಾಯ್ತು, ಮಗುಗೆಲ್ಲ ಹಾಕ್ಸಕ್ ಬೇಡಿ, ಸ್ಟೂಡೆಂಟ್ಸ್ಗೆಲ್ಲ ಹಾಕ್ಸಕ್ ಹೋಗ್ಬೇಡಿ
ನಾ ಇನ್ನೂ ಹೋಗಿಲ್ಲಲ್ಲ,
ಸ್ವಾಮಿ, ಆ ಸ್ವಾಮಿಗಳು
ದಯವಿಟ್ಟು.
ನಾ ಹೋಗಿಲ್ಲಲ್ಲ.
ಹಾಕಿರೋದೇ 3 ದಿನ.
ಅದಕ್ಕೆ ಹೇಳ್ತಾ ಇರೋದು, ಈ ಟೈಮಲ್ಲಿ ಹಾಕ್ಬೇಡಿ.
ನೀನ್ ಹಾಕ್ಯವ್ರೆ ಇವತ್ತು ನೀನ್ ಗಲಾಟೆ ಮಾಡಿದೀಯ.
ಬೆಟ್ಟಕ್ಕೆ ಹೋಗುವಾಗ ಮಾತ್ರ ನೀವು ಹಾಕಿಸ್ಕೊಂಡು ಕರ್ಕೊಂಡು ಹೋದ್ರೆ ಒಳ್ಳೇದು.
ಎಲ್ಲ ಅಲ್ಲ ಸ್ವಾಮಿ, ಮಾಲ್ ಹಾಕಿದ್ರೆ ಯಾರನ್ನ ನೀನು ಚಪ್ಪಲಿದಾಗ ಹೊಡಿತೀನಿ ಅಂತ ಯಾಕೆ ಸ್ವಾಮಿ ಬೈಯೋದು?
ನಾನು ಅಂದಿಲ್ಲ ಮಾತು, ಯಾಕೆ ಪದೇ ಪದೇ ಹಂಗೆ ಹೇಳ್ತೀರಾ?
ಯಾಕೆ ಪದೇ ಪದೇ ಹಂಗಲ್ಲ ಸ್ವಾಮಿ, ಪದೇ ಪದೇ ನೀನ್ ಯಾತಕ್ಕೆ ನೀನ್ ಆತರ ಯಾವಾಗ್ಲೂ ಅವ್ರ ಮೇಲೆ ಮಕ್ಕಳ ಮೇಲೆ ಹೋಗೋದು, ನೀನು ಗಲಾಟೆ ಮಾಡೋದು,
ನಾನು ಅಂದಿಲ್ಲ,
చెప్పు స్వామి.
ನೋಡಿ, ನಾನು ಆತರ ಮಾತಾಡಲ್ಲ.
ಗಲಾಟೆ ಮಾಡೋದು,
ಯಾರು ಕೇಳ್ಕೊಳ್ಳಿ ಬೇಕಾದ್ರೆ.
దిగులు పడద్దు. చెప్పు, డైరెక్ట్ గా చెప్పు, డైరెక్ట్ గా చెప్పు,
ಗಲಾಟೆ ನೀವ್ ಯಾಕೆ ಮಾಡೋದು?
ಮಾತಾಡಿಲ್ಲ ಅಂತ ಹೇಳ್ತೀನಿ ಅಲ್ಲ, ಮತ್ತೆ ಮತ್ತೆ ಚಪ್ಪಲಿ
చెప్పు ఇప్పుడు ఈడ.
ಮಾತಾಡಿದ್ರೆ ಯಾಕೆ ಸುಮ್ನೆ ಬರ್ತಾರೆ ಅನ್ಸ ಮಕ್ಕಳು?
ಅಂತೀರಲ್ಲ.
ಸುಮ್ನೆ ನಮ್ಗೆಲ್ಲ ಗುರು ನೀಡ್ತಾರ,
స్వామి చెప్పు చెప్పు, ఏం సార్?
ಗುರು ನೀಡ್ತಾರ ಅವರು. ಅಂದಿದ್ದೀರಲ್ಲ, ಅಂದಿದ್ದೀ ಅವ್ರ ಮಕ್ಕಳ ಕಡೆ ನುಗ್ಸೋಕ್ ನೀವ್ ಯಾರು ಸ್ವಾಮಿ? ನಿಮ್ಗೇನು ಅರ್ಹತೆ ಏನಿದೆ?
ನುಗ್ಗಿಸ್ತೀವಿ ನಾವು, ಹಂಗಂತ ಬಿಟ್ರೆ ಸರ್
ನಿಮ್ಗೆ ಅರ್ಹತೆ ಏನಿದೆ? ಸರಿಯಾಗಿ ಓದಿಲ್ಲ, ಬೈ ಬೈ ಅದ್ ಮಾಡು. ನೀನ್ ಮಾಲೆ ಹಾಕಿದಕ್ಕೆಲ್ಲ ಯಾಕೆ ಮಾತಾಡ್ಬೇಕು?
ಒಯ್ಯೋದು ಬೇಡ. ನೋಡಿ, ಯಾವ ಶಾಲೆಯಲ್ಲಿ ಯಾವ ಪನಿಷ್ಮೆಂಟ್ ಕೊಡಂಗಿಲ್ಲ.
ಮಾಲೆ ಹಾಕಿದಾರಲ್ಲ, ಯಾಕೆ ನುಗ್ಗಿಸೋದು? ಯಾರ ಕಾಲಿಗೆ ನುಗ್ಗಿಸೋದು? ಅವ್ರ ಮಾಲೆ ಹಾಕಿದ್ರೆ ಗುರುಸ್ವಾಮಿಗೆ ಅವ್ರ ಚಪ್ಪಲಿ ಕೊಡ್ತೀಯ ನೀನು?
ಅದು ಹೊಡಿಬೇಕಂತೀರಾ? ನಾನು
ಅವರೇ ಹಾಕಿದ್ದು
ನೀನ್
ಮಾತಾಡ್ತಾ
ಮಾಲು.
ಮಾತಾಡ್ತೀಯ ಇದನ್ನ
ಕೇಳಿಸ್ಕೊಳ್ಳಿ ದಯವಿಟ್ಟು, ಮತ್ತೆ ಅದನ್ನೇ ಹೇಳ್ಬೇಡಿ.
ನೋಡಿ ಸರ್, ಇವರೇ ಮಾಲೆ ಹಾಕಿದ್ದು, ಹೊಡೀರಿ.
ನೀನ್ ಹೊಡಿತೀಯಾ ಸ್ವಾಮಿ?
ಯಾರು ಹೊಡೀರಿ, ಇವರೇ ಮಾಲೆ ಹಾಕಿದ್ದು, ಹೊಡೀರಿ.
ಯಾರು ಯಾಕೆ ಹೊಡಿಬೇಕು ನೀವು?
ಆ ತರ ಎಲ್ಲ ಅದೆಲ್ಲ ಮಿಸ್ಲೀಡಿಂಗ್ ಮಾಡಿದ್ದಾರೆ, ದಯವಿಟ್ಟು ಮಿಸ್ಲೀಡಿಂಗ್ ಮಾಡಿದ್ದಾರೆ ಆ ತರ
ಮತ್ತೆ ಇಲ್ಲ, ಮಕ್ಳು ಹೇಳಿದ್ದಕ್ಕೆ
ಇಷ್ಟ ಮಾಡಿಲ್ಲ ಸ್ವಾಮಿ.
ಇಲ್ಲ.
ನೀನು ಹೋದ ವರ್ಷ ಅದೇ ತರ ಮಾತಾಡಿದೀಯ, ಹೋದ ವರ್ಷ ಕೂಡ ಅದೇ ತರ ಮಾತಾಡಿದೀಯ.
ಬಂದಿರೋದು, ಯಾರು ಹೇಳ್ಬೇಡಿ ಇಲ್ಲಿ.
ನನಗೆ ಅದ್ರ ಆಪೋಸಿಟ್, ನಂಗೆ ಆಪೋಸಿಟ್ ಇದೆ.
ನಾವು ವರ್ಷ ವರ್ಷ ಹೋಗ್ತೀವಿ ಸ್ವಾಮಿ, ಇದಕ್ಕೆ ನಿಮ್ ಪರ್ಮಿಷನ್ ಬೇಕಾಗಿಲ್ಲ.
ಚಿಕ್ಕ ಮಕ್ಕಳಿಗೆ ದಯವಿಟ್ಟು, ಮಕ್ಕಳು ಶಾಲೆಗೆ ಬರೋದು ಓದಕ್ಕೆ.
ನಮ್ಮ ಮಕ್ಕಳಿಗಾಗ್ಲಿ ನಮ್ಗಾಗ್ಲಿ ನಾವು ಅಯ್ಯಪ್ಪನಿಗೆ ಹೋಗಿ ನಿಮ್ ಪರ್ಮಿಷನ್ ಬೇಕಾಗಿಲ್ಲ.
ಸಮಯ ಸಮಯ ಇವಾಗ ಹೊಡೀರಿ.
ನೀವ್ ಯಾರು ಪರ್ಮಿಷನ್ ಕೊಡ್ಕೊಳಕ್ಕ?
ನಾನು ಇಲ್ಲೇ ಇರ್ತೇನೆ,
ನೋಡಿ, ಆ ತರ ಎಲ್ಲ ಮಾತಾಡ್ಬೇಡಿ
ಹಂಗಲ್ಲ ಸ್ವಾಮಿ, ಮಾಲ್
BO ಆಫೀಸ್ ಬರ್ಲಿ, ನೌಕರ
ದಯವಿಟ್ಟು, ಆ ತರ ಮಾತಾಡ್ಬೇಡಿ.
ಹಾಕಿದ್ರೆ ನೀವ್ ನುಗ್ಸ್ತೀರಾ?
ಅಧ್ಯಕ್ಷರು ಬರ್ಲಿ, ನಾನು ಇಲ್ಲೇ ಇರ್ತೀನಿ, ನಾನು ಹೋಗಲ್ಲ.
ನಿಮ್ಗೆ ಅದ್ರ ಇದೈತಾ?
ನೀನು ಹೊಡಿಲೇಬೇಕು ಇವತ್ತಷ್ಟೇ.
ನುಗ್ಸೋ ಇದೈತಾ
ಇಲ್ಲ
ಅಯ್ಯೋ, ಅಷ್ಟೊಂದು ದೊಡ್ಡವರಲ್ಲ
ನಿಮ್ಕ?
ಇಲ್ಲ ಇಲ್ಲ, ನಾನು ಹೋಗಲ್ಲ ಇಲ್ಲಿಂದ.
ನಾವು, ಅಷ್ಟೊಂದು ದೊಡ್ಡವರಲ್ಲ.
ಇವತ್ತು BO ಆಫೀಸ್ ಇಲ್ಲಿ ಬರ್ಬೇಕು, ನೌಕರ ಅಧ್ಯಕ್ಷರು ಇಲ್ಲಿ ಬರ್ಬೇಕು.
ತಪ್ಪು ಹೆಂಗಾಗ್ತದೆ ಸ್ವಾಮಿ? ನೀವು ಶಿಕ್ಷಕರು, ಮಕ್ಕಳು ತಪ್ಪಾದ್ರೆ ನೀವು ಬೈಬೇಕು, ನಿಮ್ದು ತಪ್ಪಾದ್ರೆ ಏನ್
ಅವ್ರು ಬಂದು ಹೇಳಿದ್ರೆ ನಾನು ಇಲ್ಲಿಂದ ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಹೋಗಲ್ಲ.
ನಾನು ಆ ತರ
ಮಾಡ್ಬೇಕು?
ಇಲ್ಲ ಇಲ್ಲ, ಯಾಕೆ
ಮಾತಾಡಿಲ್ಲ, ದಯವಿಟ್ಟು ಸರಿ. ಇಲ್ಲ,
ಅವ್ರದ್ದೇನ ತಪ್ಪಿದ್ರೆ ನೀವು ಸರಿ ಮಾಡ್ಬೇಕು,
ಯಾಕೆ ಹೋಗಲ್ಲ?
ನಾನು ಆ ತರ ಮಾತಾಡಿಲ್ಲ ರೀ,
ನಿಮ್ ಸರಿ ಇಲ್ಲ ಅಂದ್ರೆ ನಾವೇನ್ ಮಾಡೋದು?
ಹೇಳ್ತಾ ಇದ್ದಾರಲ್ಲ ಮಕ್ಕಳು, ಹೇಳ್ತಾ ಇದ್ದಾರಲ್ಲ ಮಕ್ಕಳು.
ಇಲ್ಲ ರೀ, ನಾನು ಮಾತಾಡಿಲ್ಲ, ಇಲ್ಲ.
ಮತ್ತೆ ಅವ್ರು ಸುಳ್ಳು ಹೇಳ್ತಾರೆ.
ಸಾಲ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ ಇಲ್ಲ.
ತಪ್ಪಾಗಿದೆ ಅಂತ ಹೇಳ್ತೀಯ, ತಪ್ಪಾಗಿದೆ.
ಹಾ ಸರಿ ಆಯ್ತು, ಎಲ್ಲರೂ ಮಾಲೆ ಹಾಕೊಂಬರ್ಲಿ, ನಂಗೇನ್ ಬೇಜಾರಿಲ್ಲ.
ಫೋಟೋ ಅಂತ
ಮಾಲೆ ಬೇಡ ಸ್ವಾಮಿ, ಅಯ್ಯಪ್ಪ ಸ್ವಾಮಿಗೆ ಚೆನ್ನಗಳು ಚೆನ್ನಗಳು ಹೂಗೆ ಫೋಟೋ ಹಾಕ್ತೀವಿ.
ಕಾಲು ಇಟ್ಕೋಬೇಕು ಸಮಯ, ಇಲ್ಲ ಅಂದ್ರೆ ಚಪ್ಪಲಿಂದ ಹಾಕ್ತೀನಿ ಅಂತ ಹೆಂಗೆ ಸ್ವಾಮಿ?
ಇಲ್ಲ, ನಿಮಗೆ ಬಿಡಿ, ಆ ಥರ ಅನ್ಬಾರ್ದಿತ್ತಾ?
ತಪ್ಪು ತಪ್ಪಾಗೈತೆ ಅಂತ
ಸರಿ.
ಇನ್ನೇನು ಸ್ವಾಮಿ ಗುರುಸ್ವಾಮಿ, ಗುರುಸ್ವಾಮಿ ನೀವಾ? ಇನ್ನೇನು ಸ್ವಾಮಿ ಹೇಳಿ.
ಇಲ್ಲ ಸ್ವಾಮಿ, ನೀನ್ ಮಾಲ್ ಹಾಕಿರೋರ್ನ ಯಾರು ಹಾಕಿರೋದು?
ಏನ್ ಹೇಳಿ ಸ್ವಾಮಿ?
ದೇವ್ರು ಇಲ್ಲ ದೆವ್ವಿಲ್ಲ, ಚಪ್ಪಲಿದಾಗ ಹೊಡಿಬೇಕು ಅಂದ್ರೆ ಏನ್ ಅರ್ಥ?
ಇವರೇ ಸ್ವಾಮಿ ಮಾಲೆ ಹಾಕಿದ್ದು, ಹೊಡಿ ಅಂತ ಹೇಳಿ.
ಏನ್ ಅರ್ಥ
ನಾವು ಒಡನೆ ಇದ್ ಮಾಡ್ತೀನಿ ಮಧು ಸ್ವಾಮಿಗಳು, ಅದನ್ನ ಬಿಟ್ಬಿಡಿ.
ಸ್ವಾಮಿ?
ಇಲ್ಲ, ಆ ತರ ಮಾತಾಡಿಲ್ಲ, ಆ ತರ
ನನ್ನ ಬಗ್ಗೆ ಅಲ್ಲ, ನಮ್ ಮಗನ್ನ ಮಾತಾಡ್ತೀಯ ಅಂತಾನೆ ಅಲ್ಲ,
ಮೇಲ್
ಮಾತಾಡಲ್ಲ ನಾನು.
ಸ್ವಾಮಿ ಬಗ್ಗೆ ಯಾಕೆ ಮಾತಾಡ್ಬೇಕು?
ಅಂತ ಇಚ್ಛಿಸ್ ಗುರುಸ್ವಾಮಿ.
ದಯವಿಟ್ಟು ಆ ತರ
ಅಂದ್ರೆ ಏನ್ ಅನ್ಕೊಂಡಿದ್ದೀನಿ ನೀನು?
ಮಾತಾಡಲ್ಲ.
ಮಾಲೆ ಹಾಕಿರೋದ್ರಿಂದ ಏನ್ ಅನ್ಕೊಂಡಿದ್ದೀನಿ ನೀನು?
ಸರ್, ನೀವು ಹಿಂದೂನ ಮುಸ್ಲಿಂ ಸರ್? ನೀವು ಹಿಂದೂನ ಮುಸ್ಲಿಂ ಸರ್?
ಆನ್ಸರ್ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ಸ್ಕೂಲ್ ಅಂದ್ಮೇಲೆ ಇಲ್ಲಿ ನಮ್ದೇ ಅಂತ ನೀತಿ ನಿಯಮಗಳು ಇರ್ತವೆ. ಎಲ್ಲಾ ಮಕ್ಕಳು ಯೂನಿಫಾರ್ಮ್ ಅಲ್ಲಿ ಬರ್ತಾರೆ, ಇವ್ರು ಬರಕ್ ಆಗಲ್ಲ. ಯಾಕೆಂದ್ರೆ ನೀವು ಮಾಲೆ ಹಾಕಿದ್ಮೇಲೆ ಕರಿ ಬಟ್ಟೆ ಧರಿಸ್ಬೇಕು. ಅದೊಂದು ಪಾಯಿಂಟ್ ಆಯ್ತಾ? ಇಂಪಾರ್ಟೆಂಟ್ ಆಗಿ ಆ ಮಗುವಿನ ಎಜುಕೇಶನ್ ತೊಂದರೆ ಆಗುತ್ತೆ. ನೀವು ಹೇಳ್ಬೋದು ಸ್ಕೂಲ್ ಡೈಲಿ ಕಳಿಸ್ತಿದೀವಲ್ಲ ಅಂತ, ಬಟ್ ಕಳಿಸಿದ ತಕ್ಷಣ ಆ ಮಗು ಮಧ್ಯಾಹ್ನ ಊಟ ಮಾಡಲ್ಲ. ಸಂಜೆ ಎಷ್ಟೊತ್ತವರೆಗೂ ಪಾಠ ಕೇಳ್ಬೋದು ಈ ಮಗು? ನಾವೇ ಊಟ ಮಾಡಿಲ್ಲ ಅಂದ್ರೆ ಮಧ್ಯಾಹ್ನ ನಮಗೆ ಇರೋಕ್ಕಾಗಲ್ಲ. ಅಂಥದ್ರಲ್ಲಿ ಆ ಮಗು ಮಧ್ಯಾಹ್ನ ಊಟ ಮಾಡಲ್ಲ ಅಂತದೆ, ನಾವು ಫೋರ್ಸ್ ಬೇರೆ ತಿನ್ಸಕ್ಕೂ ಆಗಲ್ಲ. ಆಯ್ತಾ? ಅದೇನಿದೆ ನಿಮ್ಮ ನಿಯಮ ನಮ್ಗೆ ಗೊತ್ತಿಲ್ಲ.
ಸರ್, ಊಟದ ಬಗ್ಗೆ ಏನಿಲ್ಲ ಇವಾಗ.
ಮತ್ತಿನ್ನೇನು? ಎಜುಕೇಶನ್ ಇಂಪ್ಯಾಕ್ಟ್ ಆಗತ್ತಿಲ್ವಾ? ನಿಮ್ದೇ ಅಂತ ವ್ರತಗಳು ಇರ್ತವೆ.
ಕರೆಕ್ಟ್ ಸರ್, ಅದು
5 ಗಂಟೆಗೆ 4 ಗಂಟೆಗೆ ಎದ್ದೇಳಬೇಕು. ಓಕೆ, ಸೊ ಅದರಿಂದ ಮಗುವಿನ ಚೆನ್ನಾಗಿ ಓದಂತ ಮಗು ಇದು. ಇಬ್ರು ಅಷ್ಟೇ, they are good rank students. ಆದರೆ ಈ ಮಾಲೆ ಹಾಕಿರೋದ್ರಿಂದ ನಮಗೆ ಸ್ಕೂಲಲ್ಲಿ ನಮ್ಮ ರೂಲ್ಸನ್ನು ಫಾಲೋ ಅಪ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಡಿಸಿಪ್ಲಿನ್ ಇಂಪ್ಯಾಕ್ಟ್ ಆಗುತ್ತೆ. ಮೈನ್ ಆಗಿ ಅವ್ರ ಎಜುಕೇಶನ್ ಹಾಳಾಗಕ್ಕೆ
ಚಪ್ಪಲಿದಲ್ಲಿ ಹೊಡಿತೀನಿ ಅದು ರೂಲ್ಸ್ ಐತಾ ನಿಮ್ದು?
ಮಾತಾಡಿಲ್ಲ.
ಚಪ್ಪಲಿದಲ್ಲಿ ಹೊಡಿಯಕ್ಕೆ ರೂಲ್ಸ್ ಐತಾ?
ಚಪ್ಪಲಿಯಿಂದ ಹೊಡಿತೀನಿ ಅಂದ್ರೆ
ಹೇಳಿ.
ದಯವಿಟ್ಟು
ನೀವೇ ಎಲ್ಲ ಹೇಳಿರೋದು.
ಈ ಮಾತು ನಂಗ್ ಗೊತ್ತಿಲ್ಲ, ಅದು ಯಾಕೆ ಹೇಳ್ತೀವಿ ನಂಗೆ ಗೊತ್ತಿಲ್ಲ.
ಮಕ್ಕಳು ಹೇಳ್ತಾ ಇದಾರಲ್ಲ, ಮಕ್ಕಳು ಸುಳ್ಳು ಹೇಳ್ತಾರ?
ಯಾಕೆ ಹೇಳ್ತಾರೆ?
ಮತ್ತೆ ಅವ್ರು ಫಸ್ಟ್ ಅಂದ್ರೆ ಏನೋ ಅಂದಿಲ್ಲ ಅಂತ, ಫಸ್ಟ್ ಏನೋ ಅಂದಿಲ್ಲ ಸರ್, ಆ ತರ ಅಂದಿಲ್ಲ ಅಂತ.
ಚಪ್ಪಲಿ ತಗೊಂಡು ಹಾಕ್ದ ಅಂತ ಹೇಳ್ದ.
ಈಗ ಯಾರೋ ಹೇಳೋಷ್ಟ್ರೊಳಗೆ ಹೇಳ್ತಿದ್ದಾನೆ.
ಚಪ್ಪಲಿ ತಗೊಂಡು ಹಾಕ್ದ ಅಂತ ಹೇಳ್ದ.
No way. ನಾನು ಮಾಲೆ ಹಾಕಿದ್ದಕ್ಕೆ ವಿರೋಧ ಮಾಡಕ್ಕಿಲ್ಲ. ಆದ್ರೆ ಅವರು ಸಮ್ಮರ್ ಟೈಮಲ್ಲಿ ಹಾಕೊಳ್ಳಿ. ಹಾ, ಹೇಳಿ ಸರ್.
ಸ್ಟ್ರೆಂತ್ ಎಷ್ಟಿದೆ ಅಲ್ಲಿ?
89.
ಎಷ್ಟು ಜನ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಇದ್ದಾರೆ ಸರ್ ಅಲ್ಲಿ?
ರ್ಯಾಂಕಿಂಗ್ ಸ್ಟೂಡೆಂಟ್ಸ್ 45 ಇದ್ದಾರೆ.
45.
40, 50.
ಇನ್ನು 60% ಯಾಕೆ ಸರ್ ಫಸ್ಟ್ ರ್ಯಾಂಕ್ ಬಂದಿಲ್ಲ? ಅಂದ್ರೆ ಅವರು ಊಟ ತಿಂದಿಲ್ಲ ಅಂತನಾ?
ಹಂಗಂತಲ್ಲ, ಊಟ ಪ್ರಶ್ನೆ ಅಂತಲ್ಲ. ನೋಡಿ ಸರ್, ಈಗ ಎಲ್ಲಾ ತರದ ಮಕ್ಕಳು ಇಲ್ಲಿ ಬರ್ತಾರೆ ಗೌರ್ಮೆಂಟ್ ಶಾಲೆಗೆ. ರ್ಯಾಂಕ್ ಸ್ಟೂಡೆಂಟ್ಸ್ ಇರ್ತಾರೆ, ಸ್ಲೋನರ್ಸ್ ಇರ್ತಾರೆ, ಫಾಸ್ಟ್ ಇರ್ತಾರೆ, ಎಲ್ಲಾ ತರದ ಇರ್ತವೆ. ಅದ್ರಲ್ಲಿ ಓದೋ ಮಕ್ಳು ಹಿಂಗಾಗ್ಬಿಟ್ಟಿದೆ, ನಮ್ಗೂ ಸ್ವಲ್ಪ ಬೇಜಾರಾಯ್ತು, ಯಾಕೆ ಈ ತರ ಮಾಡ್ತಾರೆ ಇವ್ರು?
50% ಸ್ಟ್ರೆಂತ್ ಯಾಕೆ ಫಸ್ಟ್ ರ್ಯಾಂಕ್ ಬಂದಿಲ್ಲ?
ನಾನು ಮಾಲೆನ ವಿರೋಧ ಮಾಡಿಲ್ಲ. ನೀವು ಮಸ್ಟ್ ಅಂಡ್ should ಅವ್ರು ಹೇಳೋದು ಕೇಳಿಸ್ಕೊಳ್ಳಿ. ಆ ಮಕ್ಳು ಮಾಡೋದ್ರಲ್ಲಿ ನಂಗೆ ಏನು ಅಂತ
ಹೇಳ್ತಾ ಇದಾರಲ್ಲ ಅವರು, ಮಾಲೆ ಯಾರು ಕೇಳಿ ಹಾಕ್ತಾರೆ?
ಈ
ಅಲ್ಲಿ ನಿಮ್ ಪರ್ಮಿಷನ್ ತಗೊಂಡು ಮಾಲೆ ಹಾಕ್ಬೇಕಾಗಿತ್ತಾ?
ಈಗ ನೋಡಿ, ಅವ್ರಿಗೆ ಅಷ್ಟು ಭಕ್ತಿ ಇದ್ರೆ ಅವ್ರು ಬೆಟ್ಟಕ್ಕೆ ಹೋಗ್ತಾರಲ್ಲ, 1 ಆರ್ 2 ಡೇಸ್ ಅಲ್ಲಿ
ಅದು ನೀವೆಲ್ಲ ಕೇಳಕ್ ಬರಲ್ಲ ಸರ್, ನೀವ್ ಕೇಳಕ್ ಬರಲ್ಲ. ಅವ್ರ ಪೇರೆಂಟ್ಸ್ ಇದಾರೆ, ಅವ್ರ ಪೇರೆಂಟ್ಸ್ ಇದು.
ಅವ್ರವ್ರು ನಮ್ಗೆ.
ಅರ್ಥ ಆಯ್ತಾ? ನೀವ್ ಹೇಳಕ್ ಬರಲ್ಲ ಅದು.
ಅವ್ರು ನಮ್ಗೆ ಹೇಳ್ಬೋದಿತ್ತಲ್ಲ, ಈ ತರ ನಾವು ಹಾಕಿಸ್ತಾ ಇದೀವಿ ಸರ್, ಏನೋ ತೊಂದರೆ ಆಗತ್ತ ಅಂತ ಮತ್ತೆ ಕೇಳ್ಬೋದಿತ್ತಲ್ಲ.
ಸರ್, ಪೇರೆಂಟ್ಸ್
ಹೇಳ್ಬೋದಿತ್ತಾನೆ, ಹೇಳ್ಬೋದಿತ್ತಾನೆ.
ಅವ್ರ ಪೇರೆಂಟ್ಸ್ ಯಾರು?
ಪರ್ಮಿಷನ್ ಕೊಟ್ರಪ್ಪ
ಸರ್, ನಿಮ್ಗೆ ಯಾರು?